ನಾನು ನಿಮಗೆ ಮೊದಲೇ ಹೇಳಿದ, ಕರ್ಮ ತೇರ ಅಚ್ಚ ಹೆತ್ತು ಕಿಸ್ಮತ್ ತೇರ ದಾಸಿ ಹೇ, ನೇತ್ ತೇರ ಸಾಪ್ ಐತು ಗಸ್ತ ಗರ್ಮಿ ಮತ್ತುರ ಕಾಶಿ. ನೀ ಮಾಡಿದು ನೀನೇ ಉಣ್ಣು, ನೀಡಬ್ಯಾಡ ಯಾರಿಗಿ. ಉಂಡುಳದುದು ಅಗಲ ತಮ್ಮ, ತೆಗೆದಿಡು ನ್ಯಾರಿಗೆ. ಉಂಡುಳದುದು ಅಗಲ ತಮ್ಮ, ತೆಗೆದಿಡು ನ್ಯಾರಿಗೆ. ಮಾರಿ ತೆಗಿಬೇಕಂತ ಮಾರಿ ತೆಗೆದು ನೋಡ್ತಾನ ಆತ್ಮೀಯ ಬಂಧುಗಳೇ, ಸತ್ತು ಮಗ ಹೆಣಾಗಿ ಕಾಲಾಗಿ ಬಿದ್ದದ, ಸತ್ತು ಮಗ ಹೆಣಾಗಿ ಕಾಲಾಗಿ ಬಿದ್ದದ. ಅವಾಗ ತಂದೆ ದುಃಖ ಮಾಡ್ತಾನ, ಏ ಕಂದ, ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಇದು ಮರಿವಿಗೆ ಹಾಕು ಜನ್ಮದ. ಇರುವಿ ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜೀವರಾಶಿಗಳು ತಿರುಗಿ ಬಂದಿರತಕ್ಕಂಥ ಇದು ಮಾನವ ಜನ್ಮದ, ಇದು ಕೊನೆ ಜನ್ಮದ. ಇದಕ್ಕೆ ಪರಮಾತ್ಮನ ಒಂದು ಧ್ಯಾನದೊಳಗ ಡೋಳಿನಾಡಿಕೆ, ಭಜನೆ, ಕೀರ್ತನೆ ಇಂಥದ್ರೊಳಗ ಕಾಲ ಕಳೆದು ತಾವು ಮುಕ್ತಿ ಹೊಂದರಿ.
ಅರಕೇರಿ
ಅರಮನೆ ಭೂರಿಗೆ ಗುರುಮನೆ ಮಾಯ ಮಕಣಾಪುರ ಶಿವಸ್ಥಾನ ಗದ್ದಿಗೆ ಸಿದ್ಧರ ಗುರು ಮಕಣಾಪುರ ವಾಸಿ ಪರಮಾತ್ಮನ ಪ್ರತಿ ಅವತಾರ ಎನಿಸಿಕೊಂಡಿರ್ತಕ್ಕಂಥ ಸೋಮಲಿಂಗೇಶ್ವರ ಮುತ್ಯಾನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಆತನ ಪರಮ ಶಿಷ್ಯನೆನಿಸಿಕೊಂಡಿರ್ತಕ್ಕಂಥ ಏಳು ಯುಗದಲ್ಲಿ ಅಮೋಘ ಭಕ್ತಿಯನ್ನು ಮಾಡಿ ಜಗತ್ತದೊಳಗೆ ಅಮೋಘ ಸಿದ್ಧ ಅಂತೇಳಿ ನಾಮ ಇಟ್ಟಿರ್ತಕ್ಕಂಥ ಎನ್ನ ಒಡೆಯ ನೆನೆಸಿಕೊಂಡಿರ್ತಕ್ಕಂಥ ಅಮೋಘ ಸಿದ್ಧ ಮುತ್ಯಾನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದೇ ರೀತಿ ಹಿಂಡ ಸಿದ್ಧರೊಳು ಪುಂಡ ಸಿದ್ಧ ಶತಕೋಟಿ ಸಿದ್ಧರೊಳಗ ಬೆಂಕಿ ಊಟ ಮಾಡಿರ್ತಕ್ಕಂಥ ಅಂತ ನನ್ನ ಸನ್ಯಾಸಿ ಹಳ್ಳದ ಬೆಳವಣಿಗೆ ಮಲಕಾರಿಸಿದ ಮುತ್ತನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿರ್ತಕ್ಕಂಥ ಕವಿ ತಿಲಕಮಣಿ ಸಿದ್ಧರತ್ನ ದಾಸೋಹಮೂರ್ತಿ ಮುತ್ಯಾನ ಎಡಕ ಮತವನ್ನು ಕಟ್ಟಿ ಜಗತ್ತದೊಳಗ ಅಮೋಘ ಸಿದ್ಧನ ಕೀರ್ತಿ ನಾಡಿನಾಡಿಗೆ ಹೊತ್ತು ಮೀರಿಸಿರ್ತಕ್ಕಂಥ ನನ್ನ ಗುರು ಸ್ವರೂಪಿಯಾಗಿರ್ತಕ್ಕಂಥ ಮದಗೊಂಡ ಮುತ್ಯನ ಪಾದಕ್ಕೂ ಕೂಡ ಅನಂತ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಪ್ರಪ್ರಥಮವಾಗಿ ಈ Rahul Master Utagi ಹಾಗೂ Sangu S K YouTube channel ಒಳಗೆ ತಮ್ಮೆಲ್ಲರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೀನಿ.
ಪ್ರತಿದಿನದಂತೆ ಈ ದಿನ ಕೂಡ ಒಂದು ಆಧ್ಯಾತ್ಮದ ವಿಷಯ ತಮ್ಮುಂದಿಡಲಾಗುವುದು. ಒಂದು ಕಡೆ ಮಹಾತ್ಮರು ಹೇಳ್ತಾರ, ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರೆ, ಕರ್ಮ ತೇರಾ ಅಚ್ಚ ಹೈ ತೋ ಕಿಸ್ಮತ್ ತೇರಾ ದಾಸಿ ಹೈ. ಏನು? ಕರ್ಮ ತೇರಾ ಅಚ್ಚ ಹೈ ತೋ ಕಿಸ್ಮತ್ ತೇರಾ ದಾಸಿ ಹೈ, ನೇತ್ ತೇರಾ ಅಚ್ಚ ಹೈ ತೋ ಘರ್ ಮೇ ಮಥುರಾ ಕಾಶಿ ಅಂತ ಹೇಳಿ ಮಹಾತ್ಮರು ಹೇಳ್ತಾರ. ಅಂದ್ರ ನೀ ಮಾಡುದು ಕರ್ಮ ಒಳ್ಳೇದಿತ್ತಪ್ಪ ಅಂದ್ರ ಹಣಿ ಬರ ನೀ ಹೇಳ್ದಂಗೆ ಕೇಳ್ತದ. ಕಿಸ್ಮತ್ ಅಂದ್ರ ಭೋಗ, ಭೋಗ ನೀ ಮಾಡೋ ಕರ್ಮ ಒಳ್ಳೇದಿತ್ತಪ್ಪ ಅಂದ್ರೆ ನಿನ್ನ ಬೆನ್ನ ಹತ್ತಿ ಬರ್ತದ. ನೀ ಮಾಡಿರ್ತಕ್ಕಂಥ ನೀತಿ ಒಳ್ಳೇದಿತ್ತಪ್ಪ ಅಂದ್ರ ನಿನ್ನ ಮನಿ ಒಳಗ ನೀ ಅಲ್ಲಿ ಹೋಗೋದು ಇಲ್ಲಿ ಹೋಗೋದಲ್ಲ, ನಿನ್ನ ಮನಿನೇ ಕಾಶಿ, ಏನು ನಿನ್ನ ಮನಿನೇ ಪವಿತ್ರ ಸ್ಥಾನ ಅಂತ ಹೇಳಿ ಮಹಾತ್ಮರು ಹೇಳ್ತಾರ. ಯಾಕಪ್ಪ ಅಂದ್ರೆ ಒಂದು ದೃಷ್ಟಾಂತ ಬರ್ತದ. ಒಂದು ಊರಿನೊಳಗ ಒಬ್ಬ ಬಡ ಮನುಷ್ಯ ತನ್ನ ಮಗನಿಗೆ ಸಣ್ಣ ವಯಸ್ಸಿನಾಗ ತಾಯಿ ಕಳ್ಕೊಂಡಿದ. ಆ ಬಡ ಮನುಷ್ಯಗ ಒಂದು ಹೆಂಡತಿ ತೀರ್ಕೊಂಡಿಳು. ಸಾಯೋ ಮುಂದೆ ಒಂದು ಗಂಡ ಮಗು ಹೆತ್ತು ಕೊಟ್ಟಳು. ಮನಿ ಒಳಗೆ ಹಿಂದಿಲ್ಲ ಮುಂದಿಲ್ಲ ಇದ್ದ ಒಬ್ಬ ಮಗ ಚಂದಾಗಿ ಸಾಲಿ ಕಲಿಸಿ ಉನ್ನತ ಮಟ್ಟಕ್ಕೆ ಬೆಳೆಸಬೇಕು, ಅವನಿಗೊಂದು ದೊಡ್ಡ ಹುದ್ದಾದಾಗ ಬೆಳೆಸಿ ಅವನಿಗೊಂದು ದೊಡ್ಡ ನೌಕರಿ ಕೊಡಬೇಕು ಅಂತ ಆ ತಂದಿದ ಆಸೆ. ಯಾಕಪ್ಪ ಅಂದ್ರೆ ಮನೆತನದೊಳಗೆ ಹಿಂದಕ್ಕೂ ಯಾರು ನೌಕರಿದಾರದವ್ರು ಇದ್ದಿತ್ಲ, ತಾನೂ ನೌಕರಿದಾರ ಇದ್ದಿತ್ಲ, ಮುಂದಾಗು ಪೀಡಿ ಮಕ್ಕಳರಿ ಕಲ್ತು ಒಬ್ರು ನೌಕರಿ ಹಿಡಿಲಿ ಅಂತೇಳಿ ಇವನ ಆಸೆ ಇತ್ತು. ಯಾಕಂದ್ರ ಇವ ಕೂಡ ಹೊಟ್ಟಿ ತುಂಬಿಸ್ಕೊಳ್ಳೋದು ಮುಷ್ಕಿಲಿತ್ತು. ಇವನ್ ದೊಡ್ಡ ಅಂತ ಇಂಥ ಇವ್ರಿಗೆ ಮಾಡ್ತೀನಂದ್ರೆ ಯಾರೂ ಕೆಲ್ಸಿಗೆ ಹಚ್ಚೋರದಾದಿದ್ದಿತ್ತಿಲ್ಲ. ಪ್ರತಿದಿನ ಸುಡಗಾಡದೊಳಗೆ ಯಾವುದರ ಹೆಣ ಸುಟ್ಟು ಬಂದಿರತಕ್ಕಂಥ ರೊಕ್ಕದೊಳಗೆ ತನ್ನ ಪ್ರಪಂಚ ತನ್ನ ಹೊಟ್ಟೆ ತುಂಬಿಸ್ಕೋತಿದ. ಅಂತ ಒಂದು ಕಡು ಬಡತನ. ಒಂದಿನ ಮಗನಿಗೆ ಎಲ್ಲ ಸಾಲಿ ಕಲಿಸಿ ಸಾಂಗ್ಲಿ ಅಂತ ದೊಡ್ಡ ಸಿಟಿ ಒಳಗೆ ಬಿ ಎ ಬಿ ಎಡ್ ಇಂಥ ಒಂದು ದೊಡ್ಡ ಶಿಕ್ಷಣಕ್ಕೆ ಅವನಿಗೆ ಕಳಿಸಿದ. ಡಿಗ್ರಿಗೆ ಶಿಕ್ಷಣ ಒಳ್ಳೆ ರೀತಿಯಿಂದ ಮುಗೀತು. ರಾಜ್ಯದೊಳಗೆ ಟಿ ಇ ಟಿ ಪರೀಕ್ಷಾ ಮಗನಿಗೆ ಮಾಸ್ತರ್ ಮಾಡ್ಬೇಕಂತ ಹೇಳಿ ಅಪ್ಪನ ತಲೆಯಾಗ. ಮಗ ಟಿ ಇ ಟಿ ಪರೀಕ್ಷಾ ತುಂಬಿದ ಫಾರ್ಮ್, ಟಿ ಇ ಟಿ ಪರೀಕ್ಷಾನು ಆದು, ನಿಕಾಲ್ನು ಬತ್ತು. ಪರಮಾತ್ಮನ ಆಶೀರ್ವಾದ ಕೂಸಿನ ಮ್ಯಾಗಿತ್ತು, ಪರಮಾತ್ಮನ ಅನುಗ್ರಹ ಕಂದನ ಮ್ಯಾಗಿತ್ತು. ಆ ಕಂದ ಸಾಂಗ್ಲಿ ಜಿಲ್ಲಾದೊಳಗೆ ರ್ಯಾಂಕಿಂಗ್ ಒಳಗೆ ಬಂದ. ಸಾಂಗ್ಲಿ ಜಿಲ್ಲಾದೊಳಗೆ ರ್ಯಾಂಕಿಂಗ್ ಒಳಗೆ ಬಂದ. ಇನ್ನೊಬ್ಬ ಶ್ರೀಮಂತ ವ್ಯಕ್ತಿ ಮಗ ಒಬ್ಬಿದ್ದ. ಒಂದೇ ಮಾರ್ಕ, ಒಟ್ಟೆ ಒಂದೇ, ಎಷ್ಟು ಒಟ್ಟೆ ಒಂದೇ ಮಾರ್ಕದಿಂದ ಆ ಬಡ ತಂದೆಯ ಮಗನ ಏನಿದ್ದಲ್ಲ ಅವನಕ್ಕಿಂತ ಸ್ವಲ್ಪ ಒಂದೇ ಮಾರ್ಕದಿಂದ ತಳಗ ಬಂದ. ಇವನಿಗೆ ಆನಂದ ಆಯ್ತು, ಟಿ ಇ ಟಿ ಪರೀಕ್ಷೆದೊಳಗೆ ನಾ ಪಾಸ್ ಆದ, ಮೆರಿಟ್ ಲಿಸ್ಟ್ನಾಗ ನಂದು ಹೆಸರು ಬಂದದ, ನಮ್ಮ ಅಪ್ಪಗೆ ಸುದ್ದಿ ಮುಟ್ಟಿಸ್ಬೇಕಂತ ಹೇಳಿ ಫೋನ್ ಹಚ್ಚಿ ಹೇಳ್ತಾನೆಪ್ಪ, ಮಹಾರಾಷ್ಟ್ರದೊಳಗೆ ಟಿ ಇ ಟಿ ಪರೀಕ್ಷೆ ಆಗ್ಯದ, ಸಾಂಗ್ಲಿ ಜಿಲ್ಲಾದೊಳಗೆ ಒಂದು ಜಾಗ ಅದ, ಸಾಂಗ್ಲಿ ಜಿಲ್ಲಾದಾಗ ನಾ ಫಸ್ಟ್ ಬಂದಿದ್ದ. ಹಚ್ಚಿ ಹೇಳ್ದ. ಶ್ರೀಮಂತ ಇದ್ದವ ಅವನ ತಂದೆಗೆ ಹಚ್ಚಿ ಹೇಳ್ದ, ಯಪ್ಪ ಸಾಂಗ್ಲಿ ಜಿಲ್ಲಾದಾಗ ಜಾಗ ಒಂದೇ ಅದ, ಒಂದೇ ಮಾರ್ಕದಿಂದ ತೆಪ್ಪಿನ ಸೆಕೆಂಡ್ ಬಂದಿದ. ಬಡವನ ಅಪ್ಪಗ ಆನಂದ ಆಯ್ತು, ಶ್ರೀಮಂತನ ಅಪ್ಪಗೆ ಚಿಂತೆ ಹಿಡಿತು. ಮುಂದೆ ನೌಕರಿ ಹೋಗಬೇಕಾಗಿತ್ತು. ಕೆಲವೊಂದಿಷ್ಟು ನೌಕರಿ ಅಂದ ಬಳಕ ಆ ಕಡೆ ಈ ಕಡೆ ನಾಲ್ಕು ರೂಪಾಯಿ ಖರ್ಚು ಆತಿರ್ತಾವ್ರಿ. ಸರ್ಕಾರ ನೌಕರಿ ಪಾಸ್ ಆಗಿರತ್ತೇಳಿ ಹಂಗೂ ಏನಿರಂಗಿಲ್ಲ, ನಾಲ್ಕು ರೂಪಾಯಿ ಆ ಕಡೆ ಈ ಕಡೆ ಹೋಗುವೆ. ಭಗವಂತನ ಆಟ. ಈ ಒಂದು ಬಡ ಮಗುವಿಗೆ ಈ ಬಡತನ ಮನೆ ಒಳಗೆ ಬೆಳೆದಿರ್ತಕ್ಕಂಥ ಏನು ಹುಡುಗಿದ್ದಲ್ಲ, ಅವನು ನೌಕರಿಗೆ ಅಂತೇಳಿ ಐವತ್ತು ಸಾವಿರ ರೂಪಾಯಿ ಬೇಕಾಗಿತ್ತು. ಇನ್ನು ಹ್ಯಾಂಗೆ ಮಾಡೋದಂತೇಳಿ ತಂದೆಗೆ ಫೋನ್ ಹಚ್ತಾನೆಪ್ಪ, ಸಾಂಗ್ಲಿ ಜಿಲ್ಲಾದೊಳಗೆ ಹಿಂಗೆ ನಿಂಗೆ ಒಂದು ಜಾಗಕ್ಕೆ ನನ್ನ ಕೆಲಸ ಆಗೋದದ, ಈಗ ಸದ್ಯ ಆ ಕೆಲಸ ಪೂರ್ಣ ಆಗಬೇಕಾದ್ರೆ ನನಗೆ ಐವತ್ತು ಸಾವಿರ ರೂಪಾಯಿ ಬೇಕಾಗ್ಯಾವು, ನೀ ಏನು ಮಾಡ್ತಿ ಗೊತ್ತಿಲ್ಲ, ನನಗೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕು. ಸಿಡ್ಲು ಹೊಡೆದಂಗಾಯ್ತು ತಂದೆಗೆ. ದಿನ ಎಲ್ಲೇರಿ ಹೋಗಿ ಯಾರ್ದಾರೆ ಒಬ್ಬರು ಹೆಣ ಇತ್ತಂದ್ರೆ ಅದನ್ನು ಸುಟ್ಟು ಬಳಕ ನಾಲ್ಕು ರೂಪಾಯಿ ಬಂದು ಅಂದ್ರೆ ತಾನು ಹೊಟ್ಟಿ ಒಂದಿನ ತಿತ್ತಿದ ಒಂದಿನ ಬಿಡ್ತಿದ, ತನ್ನ ಹೊಟ್ಟಿ ತುಂಬಿಸ್ಕೊಳ್ಳೋದೇ ಮುಷ್ಕಿಲಿತ್ತು. ಇನ್ನು ಮಗ ಐವತ್ತು ಸಾವಿರ ಬೇಡ ಎಲ್ಲಿದ್ ಕೊಡುದು ಸಾಧ್ಯದ?
ಚಿಂತೆ ಹಿಡಿತು. ಶ್ರೀಮಂತ ಮಗ ಅವರಪ್ಪಗೆ ಫೋನ್ ಹಚ್ಚದ, ಯಪ್ಪ ಫಸ್ಟ್ ಬಂದ ಅವ್ನು ದಗದಾಗಂಗೆ ಕಾಣಿಸ್ತದ, ನೀ ಏನ್ ಮಾಡ್ತಿ ಗೊತ್ತಿಲ್ಲ, ರೊಕ್ಕ ರೂಪಾಯಿ ಇಷ್ಟ್ ದಿನ ಭಾಳ ಗಳಿಸಿನ ಅಂತ ಹೇಳ್ತಿದ್ದಲ್ಲ, ಆ ರೊಕ್ಕಿಲಿ ಏನ್ ದಗದಾತಿತ್ತ ನೋಡು, ನಂದು ನಂಬರ್ ಬರಬೇಕು, ಒಂದೇ ಮಾರ್ಕ್ನಾಗ ಹೋಗ್ಯದ, ಏನ್ ಮಾಡ್ತಿ ನನಗೆ ಗೊತ್ತಿಲ್ಲ, ಆ ಜಾಗ ನಾನು ಮಾಸ್ತರ್ ಆಗ್ಬೇಕು. ಹಿಂಗೆ ಹೇಳಾನಿ ಈ ಶ್ರೀಮಂತಪ್ಪ ಅವನು ವಿಚಾರ ಮಾಡ್ಲತ್ತ. ಬಡವನ ಅಪ್ಪಗೇನು ಸುಸಾಸ್ಲಿಲ್ಲ, ಸುಮ್ಮ ಹನಿ ಕೈ ಹಚ್ಕೊಂಡು ಕೂತಿದ್ದ. ಶ್ರೀಮಂತನ ಅಪ್ಪಗೆ ಒಂದು ವಿಚಾರ ಬಂತು, ಈಗ ಅವಾರೇ ಫಸ್ಟ್ ಬಂದಾನ ಒಂದು ಮಾರ್ಕ್ಲಿ, ಈಗ ಹಂಗೆ ಬಿಟ್ರಂತರೂ ನನ್ನ ಮಗನಿಗೆ ನೌಕರಿ ಸಿಗುದು ಮುಷ್ಕಿಲ್ ಅದು, ಇನ್ನು ಹ್ಯಾಂಗೆ ಮಾಡ್ಬೇಕಂತ ಹೇಳಿ ವಿಚಾರ ಮಾಡಿ ಏನು ಮಾಡ್ದಪ್ಪ ಅಂದ್ರವ, ಒಂದು ನಾಲ್ಕು ಮಂದಿಗೆ ವಾಳೆ ಮಾಡಿ ಆ ಹುಡುಗಗ ಕರೆಸ್ಕೊಂಡು ಊರು ಹೊರಗೆ ಒಯ್ದು ಠಾರ್ ಹೊಡೆಸದ. ನೋಡ್ರಿ ಆತ್ಮೀಯ ಬಂಧುಗಳೇ, ಹೆಂಗದ ಪರಿಸ್ಥಿತಿ, ಹೆಂಗ ಬತ್ತು ನೋಡ್ರಿ. ಯಾರೋ ಒಬ್ರು ರೊಕ್ಕಿನ ಸಲುವಾಗಿ, ಯಾರೋ ಗುರುತಿಲ್ಲ ಗೊತ್ತಿಲ್ಲ, ನಾಲ್ಕು ರೂಪಾಯಿ ಕೂಡನೇ ಅಂತ ಹುಡುಗ ಒಯ್ದು ಮೋಸದಿಂದ ಜೀವ ಹೊಡೆದ್ರು. ಶ್ರೀಮಂತಗಳು ಅಪ್ಪ ಹೇಳಿದ, ಜೀವ ಹೊಡೆದ ಬಳಕ ಅಲ್ಲಿ ಇಲ್ಲಿ ಅದ್ರ ಕೂನು ಸಿಗಬಾರ್ದು, ಎಲ್ಲಿ ಏನ್ ಮಾಡ್ತೀರಿ ಗೊತ್ತಿಲ್ಲ, ಅದ್ರ ಪತ್ತ ಸಹಿತ ಸಿಗಬಾರ್ದು ಅಂತ ಹೇಳಿದ. ಇನ್ನು ನೀವು ಹೊಡೆದು ಚಿಂತೆ ಆಯ್ತು, ಇಲ್ಲೇ ಎಲ್ಲಾರು ಹೋಗೋದ್ರೆ ಸಿಕ್ಕಿತ್ತು, ಇನ್ನು ಹ್ಯಾಂಗೆ ಮಾಡ್ಬೇಕು ಇದಕ್ಕೆ, ಎಲ್ಲಾರು ನೂರ ಎರಡು ನೂರು ಕಿಲೋಮೀಟ್ರ್ ಆ ಕಡೆ ಎಲ್ಲಾರು ದೂರ ಹೋಗ್ಬೇಕಂತ ಹೇಳಿ ಈ ಕಡೆ ಭೀಮಾ ತೀರ ಕಡೆ ಈ ಕಡೆ ಎಲ್ಲಾರು ಹೋಗ್ಬೇಕಂತ ಹೇಳಿ ಈ ಸಾಂಗ್ಲಿ ಹಿಡ್ದು ಹಿಂಗೇ ಬಂದರು. ಬರ್ತ ಬರ್ತ ಸಹಜ ಹಿಂಗೆ ಹೋಗೋ ಮುಂದೆ ಉಟ್ಗಿ ಅಂತ ಒಂದು ಊರೊಳಗೆ ಆ ಬಡ ಹುಡುಗನ ಅಪ್ಪ ಕೂತಿದ. ಬಡ ಹುಡುಗನ ಅಪ್ಪ ಕೂತಿದ. ಅವು ಹೋಗೋ ಮುಂದೆ ಹೊಡ್ಕೊಂಡು ಹೋಗೋ ಮುಂದೆ ವಿಚಾರ ಮಾಡುದು, ಇದೆಲ್ಲ ಸುಡ್ಗಾಡ್ದಾಗ ಒಂದು ಮನುಷ್ಯ ಕೂತದ್ರು, ಮತ್ತು ಆ ಕಡೆ ಈ ಕಡೆ ಹೆಂಗೆ ಭೀ ಶಂಬರ್ ಏಕ್ಶೆ ವೀಸ್ ಕಿಲೋಮೀಟರ್ ದೂರ ಬಂದಿದ್ದೇವೆ, ನೂರು ನೂರ ಇಪ್ಪತ್ತು ಕಿಲೋಮೀಟರ್ ದೂರ ಬಂದಿದ್ದೆವು, ಮತ್ತೆ ಇನ್ನ ಆ ಕಡೆ ಈ ಕಡೆ ಹೋಗಿ ಹೊಳ್ಯಾಗ ಹೋಗಿದೆ ಅನ್ನೋದ, ಇಲ್ಲೇ ಇದ್ರ ಕೈಯಾಗ ಕೊಟ್ಟು ಸುಡ್ಲಾಕ ಹಚ್ಚಿ ಬಿಡುದು, ಎಲ್ಲಿ ಸಿಗ್ತದ ಹೆಣ ಅಂದ್ರು. ಅವಾಗ ಇಬ್ರು ಕೂಡಿ ಬಂದಿಬ್ರು ಮೊದಲು ಹೋಗಿ ಕೇಳ್ಬಿಡ್ನತ್ತಾರ, ಹಿಂಗೆ ನಿಂಗೆ ಒಂದು ಹೆಣ ಅದಪ್ಪ, ಮತ್ತು ಅದಕ್ಕೆ ಪತ್ತ ಹಿಂದೆಲ್ಲ ಮುಂದೆಲ್ಲ ಯಾರೂ ಇಲ್ಲ, ಅದಕ್ಕೆ ನೀ ಸುಡುದು, ಸುಟ್ಟು ಅದ್ರದ್ದು ಏನದು ಎಲ್ಲ ನೀನೇ ಮುಗಿಸೋದು, ಅದಕ್ಕೆ ಕೊಟ್ಟು ಗುಣ ಸಿಗ್ಲಾರ್ದಂಗೆ ಮಾಡೋದು, ಯಾರಿಗೆ ಹೇಳುವುದಿಲ್ಲ, ಅದು ನೀ ಮಾಡ್ತೇನು, ನಿನಗೆ ಏನು ಬೇಕು ಕೇಳು, ನಾವು ಕೊಡ್ಲಾಕ ತಯಾರಿದ್ದೇವೆ ಅಂತ ಹೇಳಿದ್ರು. ಅವಾಗ ಬಡ ಏನಿದ್ದಲ್ಲ ಇವ ಬಡವ, ಇವನ್ ತಲೆಯಾಗ ವಿಚಾರ ಬಂತು, ನನ್ನ ಮಗನಿಗೆ ನೌಕರಿಗೆ ಹೋಗ್ಲಿಕ್ಕೆ ಐವತ್ತು ಸಾವಿರ ರೂಪಾಯಿ ಬೇಕಾಗ್ಯಾವ. ಮತ್ತು ಇವ್ರರೇ ಏನು ಬೇಡ್ತಿ ಬೇಡಲ್ಲತ್ತಾರ, ನಾ ಐವತ್ತು ಸಾವಿರ ರೂಪಾಯಿ ಬೇಡದವ್ರು ಒಂದು ವೇಳೆ ಕೊಟ್ರ ಅಂದ್ರೆ ನನ್ನ ಮಗನಿಗೆ ನೌಕರಿಗೆ ಹಿಡಿಸ್ಲಕ್ಕಾಗಿತ್ತು ಅಂತ ಹೇಳಿ ವಿಚಾರ ಬಂತು. ಅವ ಅಂದ, ನನಗೇನು ಬೇಡ್ರಿ, ನಾ ಯಾರಿಗೆ ಹೇಳಲ್ಲ, ಹೆಣದ ಪತ್ತ ಸಹಿತ ಕುಂಚಿ ಬಿಡಲ್ಲ, ನನಗೊಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟು ಬಿಡ್ರಿ ಅಂದ ಆತ್ಮೀಯ ಬಂಧುಗಳೇ. ಅವಾಗ ಆಯ್ತಾಯ್ತು ಕೊಡ್ತೇವೆ ಅಂತ ಹೇಳಿ ಇವನ ಕೈಯಾಗ ಹೆಣ ಕೊಟ್ಟರು, ಐವತ್ತು ಸಾವಿರ ರೂಪಾಯಿ ಕೊಟ್ಟರು. ಹೆಣ ಕೊಟ್ಟು ಹೋಗಿಬಿಟ್ರು ಅವರು. ಇವ ಎಲ್ಲ ಇನ್ನು ಸುಡುದು ಬ್ಯಾಡದು, ಸಣ್ಣ ಹುಡುಗದ ವಯಸ್ಸಿದ್ದಂಗೆ ಕಾಣಿಸ್ತದ, ಇದಕ್ಕೆ ಮುಚ್ಚುನ ಅಂತ ಹೇಳಿ ಖಡ್ಡ ತೆಗೆದಿವ. ಖಡ್ಡ ತೆಗೆದ ಎತ್ತಿ ಒಳಗಿಟ್ಟ. ಇವನಿಗೊಂದು ಸ್ವಲ್ಪ ಕರುಣ ಉಕ್ಕಿ ಬರ್ಲತ್ತ ನೋಡ್ರಿ, ಕಳ್ಳಂದ್ರೆ ಹೆಂಗಿರ್ತದ. ಅವ ಅಂದ, ಯಾರಿದ್ದಿರ್ಬೇಕಪ್ಪ ಇಂಥ ಪುಣ್ಯಾತ್ಮ ಜಗತ್ತದೊಳಗ, ಯಾರಿದ್ದಿರ್ಬೇಕಿಂತ ಪುಣ್ಯಾತ್ಮ, ಇಂಥವನು ಸಾವಿನಿಂದ ನನಗೆ ಐವತ್ತು ಸಾವಿರ ರೂಪಾಯಿ ಸಿಕ್ಕವು, ಅದೇ ಐವತ್ತು ಸಾವಿರದಿಂದ ನನ್ನ ಮಗ ಮಾಸ್ತರ್ ನೌಕರಿಗೆ ಹೋಗವನ, ಮಾಸ್ತರ್ ನೌಕರಿಗೆ ಹೋಗವನ. ಈ ಪುಣ್ಯಾತ್ಮನ ಮಾರಿಯರಿ ಒಮ್ಮೆ ನೋಡ್ಬೇಕಂತ ಹೇಳಿ ವಿಚಾರ ಬತ್ತು. ಆತ್ಮೀಯ ಬಂಧುಗಳೇ, ಮನಸ್ಸಿನೊಳಗೆ ವಿಚಾರ ಬತ್ತು, ವಿಚಾರ ಬತ್ತು ಇದು ಹ್ಯಾಂಗ ಮಾಡೋದು ಅಂತ ಹೇಳಿ ಮಾರಿ ಇನ್ನೇನು ಹೆಣದ ಒಳಗಿಟ್ಟಿದ ಮಾರಿ ತೆಗಿಬೇಕಂತ ಮಾರಿ ತೆಗೆದು ನೋಡ್ತಾನ ಆತ್ಮೀಯ ಬಂಧುಗಳೇ, ಸತ್ತ ಮಗ ಹೆಣಾಗಿ ಕಾಲಾಗಿ ಬಿದ್ದದ, ಸತ್ತ ಮಗ ಹೆಣಾಗಿ ಕಾಲಾಗಿ ಬಿದ್ದದ. ಅವಾಗ ತಂದೆ ದುಃಖ ಮಾಡ್ತಾನ, ಏ ಕಂದ, ಸಣ್ಣ ವಯಸ್ಸಿನೊಳಗೆ ತಾಯಿ ಕಳ್ಕೊಂಡು ಜಗತ್ತದೊಳಗೆ ಅಧಿಕಾರದಿಂದ ಮೆರಿಬೇಕಂತೇಳಿ ನಿನಗ ನಾ ಒಂದು ಸುಡಗಾಡಕಾಯಿ ಹೊಟ್ಟಿ ತುಂಬಿಸ್ಕೊಂಡ್ರು ನಿನಗ ಜಗತ್ತದೊಳಗ ಉನ್ನತ ಮಟ್ಟಕ್ಕೆ ಬೆಳೆಸೋ ಸಲುವಾಗಿ ಒಳ್ಳೆ ಶಿಕ್ಷಣ ಕಲಿಸೋದು ಮಗನೇ. ಆದ್ರೆ ಈ ಶಿಕ್ಷಣವನ್ನು ಒಂದು ಜಿದ್ದಿನೊಳಗ, ಈ ನೌಕರಿಯನ್ನು ಒಂದು ಜಿದ್ದಿನೊಳಗ ಯಾರೋ ಕಪಟ ಜನ ನಿನ್ನ ನನ್ನ ಕಾಲಾಗ ಹೆಣ ಮಾಡಿ ಹೋಗದಾರಲ್ಲೋ ಕಂದ, ಹೆಣ ಮಾಡಿ ಹೋಗದಾರಲ್ಲ. ಘಾತ ಆಯ್ತು ಮಾತ. ಸತ್ತ ಮಗ ಕಾಲಾಗ ಬಿದ್ದರೆ ದುಃಖ ಆಗುದಿಲ್ರಿ. ಮನುಷ್ಯನೊಳಗೆ ಏನೂ ವಿಚಾರ ಇರ್ಲಾರಲ್ಲ. ಒಮ್ಮೆ ಮಗನ ಹೆಣ ಕಾಲಾಗ ನೋಡಿದ ಮ್ಯಾಗ ಹೆಂಗಾಗಿರ್ಬೇಕು ಆ ತಂದೆಗೆ. ವಿಚಾರ ಹಿಂಗ ಮಾಡಿ ಮಗನ ಮಣ್ಣು ಕೊಟ್ಟು, ಈ ಮಗನ ಮಣ್ಣಾಗುವುದೇ ತಡ, ಆ ಶ್ರೀಮಂತ ಮಗಂದು ಅಲ್ಲಿ ಆಕ್ಸಿಡೆಂಟ್ ಆಗಿತ್ತು ನೋಡ್ರಿ. ಅವನಿಗೂ ಒಬ್ಬನೇ ಮಗ, ಇವನಿಗೂ ಒಬ್ಬನೇ ಮಗ.
ಇವನೇನೋ ಠಾರ ಮಾಡಿ ತನ್ನ ಮಗನ ನೌಕರಿ ಸಲುವಾಗಿ ಹೊಡೆಸ್ದ. ಆದ್ರೆ ಪರಮಾತ್ಮ ಅನ್ನೋ ಗಾಳ ಗಚ್ಚನ, ಪರಮಾತ್ಮ ಬಹಳ ಗಚ್ಚನ. ನೀವೊಬ್ಬರಿಗೆ ಮೋಸ ಮಾಡಿದೆ ಅಂದ್ರೆ ಅವ ನಿನಗೆ ಮೋಸ ಮಾಡ್ತಾನ. ಅವ ಹೇಳ್ತಾನೆ ಇದು ತಪ್ಪದ ಮಾಡ್ಲಿಕ್ಕೆ ಹೋಗ್ಬೇಡತ್ತಿರ್ತಾನ. ಆ ಹೇಳೋನಿಗೆ ನೀವು ಬದಿಗೆ ಒತ್ತಿ ನೀವು ಮಾಡ್ತೀರಿ, ನಿಮಗೆ ಯಾಕಂದ್ರೆ ಅವ ಮಾಡಿ ತೋರಿಸ್ತಾನ. ಅವ ಅಲ್ಲಿ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ. ಅವಾಗ ಶ್ರೀಮಂತ ತಂದಿದ್ದು ವಿಚಾರ ಬತ್ತು ನೋಡ್ರಿ, ಈ ಕಂದ ನಿನ್ನ ನೌಕರಿ ಸಲುವಾಗಿ ಹಗಲು ರಾತ್ರಿ ಬಡದಾಡ್ದವು ಕಂದ, ಏನೋ ಒಂದೇ ಒಂದು ಮಾರ್ಕಿನೊಳಗೆ ಹೋಗ್ಯಾದತ್ತೇಳಿ ನಿನಗೆ ಉನ್ನತ ಮಟ್ಟಕ್ಕೆ ಬೆಳೆಸ್ಬೇಕಂತೇಳಿ ಆ ಮೊದಲು ಬಂದವನಿಗೂ ಕೂಡ ನಾ ಪ್ರಾಣ ಹೊಡೆದವು ಕಂದ, ಪ್ರಾಣ ಹೊಡ್ಲಿಕ್ಕೆ ಹಚ್ಚದ. ಆದ್ರ ವಿಧಿಯ ಕರ್ಮ ನೋಡೋ ಕಂದ, ವಿಧಿಯ ಕರ್ಮ ನೋಡೋ ಕಂದ, ನಿನ್ನನ್ನು ಕೂಡ ಹೆಣ ಮಾಡಿಡ್ತು, ಹೆಣ ಮಾಡಿಡ್ತು. ಇನ್ನು ನಾ ಇದ್ರಷ್ಟು ಸತ್ರಷ್ಟು ಹೇಳಿ ಆತ್ಮೀಯ ಬಂಧುಗಳೇ ವಿಷ ಕೊಡುವುದು ಆ ಶ್ರೀಮಂತ ಮನುಷ್ಯ ಕೂಡ ಪ್ರಾಣ ಬಿಟ್ಟ, ಶ್ರೀಮಂತ ಮನುಷ್ಯ ಕೂಡ ಪ್ರಾಣ ಬಿಟ್ಟ. ನೋಡ್ರಿ ಜಗತ್ತದೊಳಗೆ ಹೆಂಗದ. ಅದಕ್ಕೆ ಹೇಳ್ತಾರ ಏನು, ಬಡತನ ಕಂಜಿ ಬಾಯಿ ಜಿಗಿದರೆ ಬಡತನ ಹಿಂಗುವುದೇ, ಮರ್ಯಾದೆ ಗಂಜಿ ವಿಷ ಕೂಡಿದರೆ ಆಸ್ಪತ್ರೆಯಲ್ಲಿ ಹೊಟ್ಟೆ ಹರಿಯುವಾಗ ಮರ್ಯಾದೆ ಬರುವುದೇ. ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಡಿ ಜನರ ಹೀನ ಕೆಲಸವೆಂದ ಕುಮಾರ ಕಕ್ಕಯ್ಯ. ಬಡತನ ಬಂದದ ತಿಳಿ ಬಾಯಿ ಜಿಗದರೆ ಬಡತನ ಹೋಗಿದ್ರಿ, ಅಪಮಾನ ಆತದ ತಿಳಿ ವಿಷ ಕೊಡೋದರ ಆಸ್ಪತ್ರೆ ಒಳಗೆ ಹೆಣ ಹರಿಯುವಾಗ ಮರ್ಯಾದೆ ಬರ್ತದ. ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಡಿ ಜನರ ಹೀನ ಕೆಲಸ ಅಂತ ಹೇಳ್ತಾನ. ಏನು ಆತ್ಮಹತ್ಯೆ ಮಾಡಿಕೊಳ್ಳೋರು ಇದು ಹೇಡಿ ಜನರ ಹೀನ ಕೆಲಸ ಅಂದ್ರೆ ನೀಗ್ಲಾರ್ದವ, ಕೈಲಾರ್ದವ ಮಾಡ್ಕೋತಾನ ಅಂತ ಹೇಳ್ತಾರ ಅವರು. ಅದಕ್ಕೆ ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಇಷ್ಟೇ ಅದ. ನಾನು ನಿಮಗೆ ಮೊದಲೇ ಹೇಳಿದ, ಕರ್ಮ ತೇರ ಅಚ್ಚ ಹೆತ್ತು ಕಿಸ್ಮತ್ ತೇರ ದಾಸಿ ಹೈ, ನೇ ತೇರ ಸಾಪ್ ಐತು ಗಸ್ತ ಗರ್ಮೆ ಮತ್ತುರ ಕಾಶಿ. ಅವನ ಕರ್ಮ ಒಳ್ಳೇದಿರ್ಲಿಲ್ಲ. ಮಗನಿಗೆ ಉನ್ನತ ಮಟ್ಟಕ್ಕೆ ಬೆಳೆಯುವ ಸಲುವಾಗಿ ಒಬ್ಬರು ಹೊಟ್ಟೆ ಮ್ಯಾಗ ಕಾಲ ಕೊಟ್ಟ, ತನ್ನ ಮಗನನ್ನೇ ಕಳ್ಕೊಂಡ. ನೀತಿ ಒಳ್ಳೇದಿರ್ಲಿಲ್ಲ, ಯಾಕಂದ್ರೆ ಸ್ವಾರ್ಥದ ಸಲುವಾಗಿ ಮಾಡ್ದ, ಮಗ ಸತ್ ಮಾನಸಿಕ ಒಳಗೆ ತಾನೂ ತೀರ್ಕೊಂಡ. ಅಂದ್ರ ನಿಮಗೆ ಬೆಳಿಬೇಕು ಅನ್ನೋದು ಉದ್ದೇಶ ಇರುವುದು ತಪ್ಪಲ್ಲ, ಯಾರಿಗೂ ಬೆಳಿಬೇಕು ಅನ್ನೋದು ಉದ್ದೇಶ ಇರ್ತದ. ಆದ್ರೆ ತಾತ್ಪರ್ಯ ಇಟ್ಟಿ ಅದ, ಒಳ್ಳೆ ರೀತಿಯಿಂದ ಬೆಳೀರಿ.
ಬೆಳಿಲಾಕ ನಾಲ್ಕು ದಿವಸ ತಡ ಅಲ್ಲಿ, ನಾಲ್ಕು ದಿವಸ ಸಮಯ ತೋಳಿ ಬೆಳೆಯುವುದೇ ಆದ್ರೆ ಒಳ್ಳೆ ರೀತಿಯಿಂದ ಬೆಳೀರಿ. ಒಬ್ಬರ ಹೊಟ್ಟೆ ಮ್ಯಾಗ ಜರ್ತಕ್ ನೀವು ಕಾಲು ಕೊಟ್ಟು ಬೆಳೆದ್ರಿ, ಇದು ಮುಂದೆ ಬರ್ತಿರ್ತದ, ಹಿಂದೆ ಗೊತ್ತಾಗ್ಲಾರ್ದಂಗೆ ಹೋತಿರ್ತದ. ಅದು ನಿಮಗೆ ತರಕಿರಲ್ಲ, ಬಂದುದು ಇಷ್ಟೇ ಕಾಣುತ್ತದ, ಹೋಗುವುದು ಲಕ್ಷಣ ಇರಲ್ಲಪ್ಪ. ಇದು ಮನುಷ್ಯ ಜನ್ಮ, ಇದು ಮರಿವಿಗೆ ಹಾಕೋ ಜನ್ಮದ. ಇರುವಿ ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜೀವರಾಶಿಗಳು ತಿರುಗಿ ಬಂದಿರತಕ್ಕಂಥ ಇದು ಮಾನವ ಜನ್ಮದ, ಇದು ಕೊನೆ ಜನ್ಮದ. ಇದಕ್ಕೆ ಪರಮಾತ್ಮನ ಒಂದು ಧ್ಯಾನದೊಳಗ ಡೊಳ್ಳಿನಾಡಿಕೆ, ಭಜನೆ, ಕೀರ್ತನೆ ಇಂಥದ್ರೊಳಗ ಕಾಲ ಕಳೆದು ತಾವು ಮುಕ್ತಿ ಹೊಂದ್ರಿ, ಒಳ್ಳೇದನ್ನ ಭಾವಿಸ್ರಿ. ಯಾಕಂದ್ರ ನಾವು ಮಾಡೋದು ನಮ್ಮ ಬೆನ್ನು ಬಿಡಂಗಿಲ್ಲ. ಅದಕ್ಕಾಗಿ ನಮ್ಮ ಸಂಗೊಳ್ಳಿ ಮಹಾರಾಜರು ಹಾಡ್ತಾರೆ, ಕೇಳಿರ್ಬೇಕು ನೀವು. ನೀ ಮಾಡಿದು ನೀನೇ ಉಣ್ಣು, ನೀಡಬ್ಯಾಡ ಯಾರಿಗಿ, ಉಂಡುಳದುದು ಅಗಲ ತಮ್ಮ, ತೆಗೆದಿಡೋ ನ್ಯಾರಿಗೆ. ಉಂಡುಳದುದು ಅಗಲ ತಮ್ಮ, ತೆಗೆದಿಡೋ ನ್ಯಾರಿಗೆ. ಸತು ಪರೀಕ್ಷೆ ಪರಮಾತ್ಮ ಮಾಡ್ತಿರ್ತಾನ. ನೀ ಮಾಡೋದು ನೀವು ಉಣಬೇಕಾಗ್ಯದ. ಪರಮಾತ್ಮ ನೀವು ಹೇಳಿರಿ ಇದು ಕಲಿಗಾಲ ಹೋಯ್ತು, ಕಂಪ್ಯೂಟರ್ಗೆ ಬಂದದ, ಎಲ್ಲ ಸ್ಪೀಡ್ ಆದತ್ತು, ಪರಮಾತ್ಮ ಸಹಿತ ನಿಮ್ಮ ಸಂಗಟ ಸ್ಪೀಡ್ ಆಗ್ಯಾನ. ಈಗ ತಪ್ಪು ಮಾಡಿದ್ರೆ ಈಗೇ ಅದಕ್ಕೆ ಶಿಕ್ಷಾ ಕೊಡ್ಲತ್ತಾನ. ನಾವು ನೀವು ತಿಳ್ಕೊಳ್ಳಲಾಗಿದ್ದೀವಿ. ತಿಳ್ಕೊಂಡು ನಡೆದ್ರೆ ಜಗತ್ತದೊಳಗೆ ನಾಲ್ಕು ದಿನ ಬಾಳ್ತೇವೆ. ಯಾಕಪ್ಪ ಅಂದ್ರೆ ತಿಳ್ಕೊಂಡವ್ರಿಗೆ ಹೇಳಕ್ ಬರ್ತದೆ, ಕಳ್ಕೊಂಡವ್ರಿಗೆ ಹೇಳಕ್ ಬರೋದಿಲ್ಲ. ಅದಕ್ಕೆ ತಿಳ್ಕೊಳಕ್ ಪ್ರಯತ್ನ ಮಾಡ್ರಿ. ನೀವು ತಿಳ್ಕೊಂಡಿದ್ದೇ ಖರೆ ಆದ್ರೆ ಜಗತ್ತದೊಳಗೆ ಮುಕ್ತಿ ಹೊಂದುತ್ತೀರಿ, ನಾಲ್ಕು ದಿನ ಚೆನ್ನಾಗಿ ಬಾಳ್ತೀರಿ ಅಂತ ಹೇಳಿ ತಿಳ್ಕೊಂಡೇನು. ಬಹಳ ರೊಕ್ಕ ರೂಪಾಯಿ ಗಳಿಸಿ ಇಡು ನಾದಿಗೆ ಬೀಳಬೇಡ್ರಿ. ಯಾಕಂದ್ರ ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ. ಬರತ್ ಮುಂದೆ ಕುಲ್ಲ ಬಂದಿದಿ, ಹೋಗತ್ ಮುಂದೆ ಕುಲ್ಲಾನೇ ಹೋಗುದದ. ಆದ್ರ ಈ ಹೋಗುದು ಬರುವುದು ನಡುವಿನ ಏನೇ ಗ್ಯಾಪ್ ಅದಲ್ಲ, ದಾನ, ಧರ್ಮ, ಸತ್ಸಂಗ, ಪ್ರವಚನ ಇಂಥದ್ರೊಳಗ ಸಾಮಾಜಿಕ ಭಗವಂತನ ಭಕ್ತಿ ಒಳಗ ಕಾಲ ಕಳೆದು ನಿನ್ನ ಜನ್ಮ ಮುಕ್ತಿ ಮಾಡ್ಕೊರೋ ಹುಚ್ಚಪ್ಪ.
ಅದಕ್ಕೆ ಒಂದು ಹಾಡು ಹೇಳ್ತಾರ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಏನೂ ಇಲ್ಲ ಜೀವನದೊಳಗ, ಎಲ್ಲಾರು ಮಣ್ಣಾಗೆ ಹೋಗುದದ. ಮಣ್ಣಿನ ಶರೀರ ಮಣ್ಣಿನೋಳು ಮಣ್ಣಾಗಿ ಹೋಗುದದ. ಹೋಗು ಮುಂದ ಚಿಂತಿಲ್ದೆ ಜಂತಿಲ್ದ ಮನಿಯೊಳಗೆ ಕುಂಡ್ರಬೇಕಾಗ್ಯದ. ಆತ್ಮೀಯ ಬಂಧುಗಳೇ, ಜಗತ್ತದೊಳಗೆ ಒಳ್ಳೆಯದನ್ನು ಭಾವಿಸ್ರಿ, ಒಳ್ಳೆಯದನ್ನು ಮಾಡ್ರಿ, ಒಳ್ಳೆಯದರ ಸಲುವಾಗಿ ಇರ್ರಿ, ಭಕ್ತಿ ಭಾವದಿಂದ ಪರಮಾತ್ಮನಲ್ಲಿ ದಾಸಾನುದಾಸಾಗಿ ದುಡಿರಿ, ನಿಮಗೆ ಜಗತ್ತದೊಳಗೆ ಎತ್ತಿ ಹಿಡಿತಾನಂತ ಮಾತನ್ನು ಹೇಳಿ ಇಲ್ಲಿಗೆ ಒಂದು ಕಾರ್ಯಕ್ರಮ ಮುಕ್ತಾಯ ಮಾಡ್ತೀವಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.